ಅಂತೂ ಇಂತೂ ದೇವರು ನನ್ನ ಕನಸ ನನ್ಸು ಮಾಡ್ತಾ ಇದ್ದಾನೆ. ಆ ದೇವ್ರಿಗೆ ಎಷ್ಟು ಕೋಟಿ ನಮಸ್ಕಾರ ಹೇಳಿದ್ರು ಸಾಲಲ್ಲ. ಹ್ಞೂ ನನ್ನ ಗಂಡನೂ ಆ ದಿವ್ಯನ ಸವಾಸ ಬಿಟ್ಟು ನಾನು ಇವಾಗ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ನನಗೆ ಮಗುನೂ ಆಗ್ತಿದೆ. ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಇದನ್ನ ಎಲ್ಲರೂ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಇದಕ್ಕಿಂತ ಇನ್ನೇನು ಬೇಕು ನನಗೆ ಅಲ್ವಾ? ಸ್ವರ್ಗನೇ ಸಿಕ್ತಂಗೆ ಆಯಿತು ಅಂತ ಅನ್ಸುತ್ತೆ. ಹ್ಞೂ ನಾನೇನಾದ್ರೂ ಮೊದಲು ಮೊದಲು ಬಂದಾಗ ನನ್ನ ಗಂಡ ಸರಿಯಾಗಿ ಮಾತಾಡ್ಸಲ್ಲ, ಬೈತಾನೆ ಅಂತ ಹೇಳ್ಬಿಟ್ಟು ಸಿಟ್ಟು ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ರೆ ಇದನ್ನೆಲ್ಲನ ಕಳ್ಕೊಂತಿದ್ದೆ ಅನ್ಸುತ್ತೆ. ಹ್ಞೂ <laughs> ಹೆಂಗೋ ತಾಳ್ಮೆಯಿಂದ ಕಾದಿಕ್ಕೆ ಎಲ್ಲ ಒಳ್ಳೇದೇ ಆಯ್ತು. ಅದಕ್ಕೆ ಹೇಳೋದು ಮನುಷ್ಯನಿಗೆ ತಾಳ್ಮೆ ಇರಬೇಕು ಅಂತನ. ಅದು ಹೆಣ್ಮಕ್ಳಾದ್ರೆ ಅಂತೂ ಅವ್ರಿಗಂತೂ ತಾಳ್ಮೆ ಇರಲೇಬೇಕು. ಹ್ಮ್ <laughs> ಕವಿತಾ, ಕವಿತಾ ಏನ್ ಮಾಡ್ತಿದ್ದಮ್ಮ? ಏನೂ ಇಲ್ಲ ಅತ್ತೆ, ಸುಮ್ಮನೆ ಕೂತ್ಕೊಂಡಿದ್ದೆ. ಹ್ಮ್ ಇಷ್ಟೊತ್ತುನು ಸ್ವಲ್ಪ ಪಾತ್ರೆ ಇದು ಪಾತ್ರೆ ಎಲ್ಲ ಬೆಳಗಿತ್ತೆ, ಅದಕ್ಕೆ ಸ್ವಲ್ಪ ಹೊತ್ತು ಕೂತ್ಕೊಂಡಿರೋಣ ಅಂತ ಕೂತ್ಕೊಂಡಿದ್ದೆ. ಹ್ಮ್ ಎಲ್ಲಿಗೆ ಹೋಗಿದ್ರಿ ಅತ್ತೆ ನೀವು ಇಷ್ಟೊತ್ತನು? ನಾನು ಹ್ಮ್ ನಿನ್ನ ಗಂಡನಿಗೆ ಹೇಳಿದ್ದೆ, ಹಣ್ಣು ತಾಂಬರಪ್ಪ ಒಂದಿಷ್ಟ ಅಂತನ. ಅದಕ್ಕೆ ತಂದು ಅಲ್ಲೇ ನಾನು ಬಸ್ ಸ್ಟ್ಯಾಂಡ್ನಾಗೆ ಕುಂತಿದ್ದೆ. ಏನೋ ಏನ್ಕೋ ಹೋಗಿದ್ದೆ ಅಂಗಡಿಗೆ. ಅಲ್ಲಿ ಬಂದನು, ನಾನು ಹೊಲ್ತಕ್ಕೆ ಹೋಗ್ಬೇಕು ಅರ್ಜೆಂಟು, ತಗೊಂಡೋಗಿ ಕವಿತು ಕೊಡಮ್ಮ ಅಂತೇಳಿ ಹಣ್ಣು ಕೊಟ್ಟು ಹೋದ ಅವನು. ಹಂಗೇನೆ ಹೊಲ್ತಕ್ಕೆ ಹೋಗ್ತೀನಿ, ಹೋಗ್ಬೇಕು ಅರ್ಜೆಂಟು ಅಂತನ. ಸರಿ ಕೊಡಪ್ಪ, ನಾನು ತಗೊಂಡು ಹೋಗ್ತೀನಿ ಅಂತೇಳಿ ತಗೊಂಬಂದೆ. ಹ್ಞೂ ಸೇಬು, ಆಮೇಲೆ ಬಿಕ್ಕೆಣ್ಣು, ಅಲ್ಲ ಬಿಕ್ಕೆಣ್ಣಲ್ಲ ಎಂಥದು ಇದು, ಕಿತ್ಲೆಹಣ್ಣು, ಕಿತ್ಲೆಹಣ್ಣು, ದ್ರಾಕ್ಷಿ ಎಲ್ಲ ಇದಾವಂತೆ. ತಗೊಂಡು ತಿನ್ನಮ್ಮ, ಬೆಳಗ್ಗೆ ಮಧ್ಯಾಹ್ನ ಊಟ ಆದ್ಮೇಲೆ ಒಂದೊಂದು ತಿನ್ನು. ಹ್ಮ್ ದಿನಾನ. ಹೌದಾತೆ, ಅವರೇ ತಂದ್ಕೊಟ್ರ ಅಣ್ಣ? ಅಯ್ಯೋ <laughs> ಮನೆಗಿದ್ವಲ್ಲ ಇನ್ನೂನು? ಇದ್ವು, ಆದ್ರೂ ಅವು ಖಾಲಿ ಆಗ್ತವೆ ಅಂತಾನ. ಹ್ಮ್ ತಿರ್ಗಾ ಅವ್ನು ಯಾವಾಗ ಹೋಗ್ತಾನೋ ಏನೋ ಒಟ್ಟು ಅವನಿಗೆ ಈಗ ಏನೋ ಕೆಲಸ ಐತೆ ಹೋಗ್ ಬರ್ತೀನಿ ಅಂತ ಹೋಗಿದ್ದ. ನಾನೇ ಎದ್ದಾಗ ಹೋಗ್ಬೇಕಾದ್ರೆ ಹೇಳಿದ್ದೆ. ಹ್ಮ್ ನೀನೇ ಕೊಡೋಗೊಂದೆ, ಇಲ್ಲಮ್ಮ ಸಾಯಂಕಾಲ ಬರ್ತೀನಿ, ಅರ್ಜೆಂಟ್ ಕೆಲಸ ಐತೆ ಹೊಲ್ತಾಗೆ ಅಂತೇಳಿ ಹೋದ. ಹ್ಮ್ ತಗ ಅಣ್ಣ ಮರಿದಂಗೆ ತಿಂತಾ ಇದ್ದಿ ತಾನೆ? ಹಾ, ಅದೇನೇನೋ ಮಾತ್ರೆ ಕೊಟ್ಟಿದ್ರಂತಲ್ಲ, ಅದನ್ನೆಲ್ಲ ತಾಂಡಿದ್ಯಾ ಕೇಳ್ತಿದ್ದ ನಮ್ ಚಂದ್ರು. ಹಾ ಕವಿತಾ ಸರಿಯಾಗೆಲ್ಲ ಟ್ಯಾಬ್ಲೆಟ್ಸು, ಆಮೇಲೆ ಅದೇನೇನೋ ಇದನ್ನ ಕೊಟ್ಟಿದ್ರಂತಲ್ಲ ಪೌಡ್ರು, ವಿಟಮಿನ್ ಏನೋ ಪ್ರೋಟೀನ್ದು ಏನೋ, ಅದನ್ನೆಲ್ಲ ನಾ ಕುಡಿಬೇಕಂತೆ. ಹಾ ತಗೋ, ನೀನು ಹೆರಿಗೆ ಆಗೋವರೆಗೂ ಏನು ಕೆಲಸ ಮಾಡಕ್ ಹೋಗ್ಬೇಡ, ಆರಾಮಾಗಿ ತಿನ್ಕೊಂಡು ವಾಕ್ ಮಾಡ್ಕೊಂಡು ಇರು. ಹ್ಮ್ ಬೆಳಗ್ಗೆ ಹೊತ್ತು ವಾಕ್ ಮಾಡ್ ವಾಕ್ ಮಾಡು. ನಿನ್ ಗಂಡನ್ ಕರ್ಕೊಂಡು ಹೊಲ್ದ ಕಡೆಗೆ ಇಲ್ಲಾಂದ್ರೆ ಅಲ್ಲಿ ಸ್ಕೂಲ್ ಹತ್ರನೋ ಹಂಗೆ ಹೋಗ್ಬಾ. ಹ್ಮ್ ಏನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಟೆನ್ಷನ್ನೇ ಮಾಡ್ಕೊಂಬಕ್ ಹೋಗ್ಬೇಡ. ಹ್ಮ್ ಅಡ್ಗೆ ಪಡ್ಗೆ ಅಂತ ಹೇಳಿ ಒಗ್ಗರಣೆ ಸ್ಮೆಲ್ಲು ಅದು ಇದು ಇದು ಮಾಡಕ್ ಹೋಗ್ಬೇಡ. ಒಗ್ಗರಣೆ ಸ್ಮೆಲ್ಲು ಆದ್ರೆ ವಾಮಿಟ್ ಬಂದಂಗೆ ಆಗುತ್ತೆ ಒಬ್ಬೊಬ್ರಿಗೆ. ಹ್ಮ್ ಅದಕ್ಕೇನೆ ಗಂಗಾ ಇದ್ದಾಳೆ, ಎಲ್ಲ ಮಾಡ್ತಾಳೆ, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಒಟ್ನಲ್ಲಿ ಹೆರಿಗೆ ಯಾವ ತೊಂದರೆ ಆಗ್ದಂಗೆ ಆಗ್ಬೇಕು ಅಷ್ಟೇನೆ. ಹಾ ನೀನು ಚೆನ್ನಾಗಿರ್ಬೇಕು, ನಮ್ಮ ಮನೆಗೆ ಬರೋ ಪುಟ್ಟು ನಮ್ಮ ಕಂದಮ್ಮ ನಮ್ಮ ಮೊಮ್ಮಗಳು ಚೆನ್ನಾಗಿರ್ಬೇಕು, ಇಬ್ರು ಸುಖವಾಗಿರ್ಬೇಕು. ಹ್ಮ್ ನಾರ್ಮಲ್ ಹೆರಿಗೆ ಆದ್ರೆ ಚೆನ್ನಾಗಿರುತ್ತೆ, ಸಿಜರಿನ್ ಆದ್ರೆ ಬೆನ್ನು ನೋವು, ಕೈ ನೋವು, ಅದು ನೋವು ಅನ್ನಂಗೆ ಆಗ್ಬಿಡುತ್ತೆ. ಅದಕ್ಕೇನೆ. ಹ್ಮ್ ಅಯ್ಯೋ, ಇದನ್ನೆಲ್ಲ ನೋಡಿ ನನ್ನ ಕೈಲಂತೂ ಇರಕ್ಕಾಗ್ತಿಲ್ಲ. ಏನಕ್ಕೇನೆ ಇವಳು ಮಾ ಇವಳು ಏನು ಆಗ್ಬಾರ್ದು ಬಸರಿ ಆಗ್ಯವಳೆ ಅನ್ನಂಗೆ ಇಷ್ಟೊಂದು ಕೇರ್ ಮಾಡ್ತಾ ಇದ್ದಾರೆ. ಹ್ಞೂ ನನಗಾದ್ರೂ ಆಗಿದ್ರೆ ನನಗೂ ಹಿಂಗೆ ಕೇರ್ ಮಾಡ್ತಿದ್ರಾ? ಹ್ಞೂ ಹಿಂಗೆ ಕೇರ್ ಮಾಡ್ತಿದ್ರು ಅನ್ಸತ್ತೆ. ಆದರೆ ಏನು ಮಾಡೋದು, ನಾನೇ ಅದನ್ನ ಅಭಾಷಣ ಆಗಂಗೆ ಮಾಡ್ಕೊಂಬಿಟ್ಟೆ. ಛೇ, ನನಗಿಂತ ಸೇವೆ ಸಿಗಬೇಕು ಅಂದರೆ ನಾನು ತಾಯಿ ಆಗಬೇಕು ಅಂತ ಅನ್ನಿಸ್ತೈತಿ ಈಗ ಇವಳನ್ನ ಹಿಂಗೆ ನೋಡ್ಕೊಂಬಂದು ನೋಡ್ತಾ ಇದ್ರೆ. ಥು. ಛೇ, ಹೋಗ್ಲಿ ಬಿಡು, ನನಗೇನಂತೆ, ನನಗೆ ಮಸ್ತ್ ಮಕ್ಕಳಾಗ್ತವೆ, ಇವ್ರಿಗೆ ತಾನೇ ಆಗದೆ ಇರೋದು. ಅದಕ್ಕೆ ಆಸ್ಪತ್ರೆಗೆ ಹೋಗಿ ಏನೇನೋ ಮೆಡಿಸಿನ್ ಅದು ಇದು ತಗೊಂಡು ಈಗ ಒಂದು ಆಗ್ತೈತಿ. ಆದರೆ ನಮಗೆ ನ್ಯಾಚುರಲ್ ಆಗಿ ಆಗುತ್ತೆ. ಹಾಂ, ಯಾವ ಮೆಡಿಸಿನ್ ಬೇಕಾಗಿಲ್ಲ, ಎಂಥದ್ದು ಬೇಕಾಗಿಲ್ಲ. ಇವಳಂಗೇನು ನಾನೇನು ಯಾವ ರೋಗನೂ ಇಲ್ಲ ನನ್ನ ಮೈಯಾಗಿ, ಹಾಂ, ಯಾವ ತೊಂದರೆನೂ ಇಲ್ಲ. ಅಯ್ಯೋ ಅತ್ತೆ, ಏನು ಕೆಲಸ ಮಾಡ್ಕೊಂಡಂಗಿದ್ರೆ ಹೊಟ್ಟೆ ಡುಮ್ಮ ಆಗ್ಬಿಟ್ಟು ಡುಮ್ಮಿ ಆಗ್ಬಿಡ್ತಾರೆ. ಆಮೇಲೆ ಹೆರಿಗೆ ಆದ್ಮೇಲೂ ಏನು ಕೆಲಸ ಮಾಡೋಕ್ಕಾಗಲ್ಲ. ಕೆಲಸ ಮಾಡ್ಕೊಂಡಿದ್ರೇನೆ ನಾರ್ಮಲ್ ಹೆರಿಗೆ ಆಗ್ಬೇಕು ಅಂದ್ರೆ ಕೆಲಸ ಮಾಡ್ಬೇಕು. ಹಾ, ನೀವೇನ್ ಹೇಳ್ತಾ ಇದ್ದೀರಾ? ಸುಮ್ಮನೆ ಕುತ್ಕೊಂಡಿದ್ದೆ ಆಗ್ಬಿಡುತ್ತಾ? ಅಯ್ಯೋ, ಅದಕ್ಕೆ ಅಂತ ನೀನಿದೆಯಲ್ಲೇ, ನೀನ್ ಮಾಡು. ಅವಳು ಕೆಲಸ ಮಾಡೋದ್ ಬೇಡ, ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರ್ಲಿ, ವಾಕ್ ಮಾಡ್ಕೊಂಡು. ಹಾ, ನೀನು ವಾಕಿಂಗ್ ಹೋಗ್ ಬರಮ್ಮ. ಬೆಳಗ್ಗೆ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋದು, ಇರುವೆ ಗುಡಿಗೆ ಸಕ್ಕರೆ ಹಾಕೋದು, ಅದೆಲ್ಲ ಮಾಡ್ಬೇಕು. ಹ್ಮ್ ಹಂಗ ಅತ್ತೆ, ಇರುವೆ ಗುಡಿಗೆ ಸಕ್ಕರೆ ಹಾಕ್ತಿರ್ತೀನಿ, ಯಾರಿಗೂ ಒಳ್ಳೇದಾಗಲ್ಲ. ಹಾ, ಮನೇಲಿ ಕೆಲಸ ಮಾಡ್ಬೇಕು. ಏ, ನಿನ್ಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನಿರು. ಹಾ, ನಾವು ಬಸ್ರಿ ಆದಾಗ ಹೆರಿಗೆ ಆಗೋವರೆಗೂ ಹಂಗೇನೆ ಇರುವೆ ಗುಡಿಗೆ ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ದು ಇರುವೆ ಗುಡಿಗೆ ಸಕ್ಕರೆ ಹಾಕಿ ಬರ್ತಿದ್ವಿ. ಹಾ, ಅವಾಗ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗೋದು. ಅವಾಗೆಲ್ಲರಿಗೂ ನಾರ್ಮಲ್ ಹೆರಿಗೆನೇ ಆಗೋದು, ಮನೆಯಲ್ಲೇ ಆಗವು ಎಷ್ಟೋ ಅಷ್ಟು. ನಮ್ಮ ಕಾಲದಾಗೆ, ನಮ್ಗಿನ್ನ ಹಿಂದು ಕಾಲದಾಗೆ ಮನೆಗೆ ಆಗ್ತಿದ್ದ ಆಸ್ಪತ್ರೆ ಎಂಬುದೇ ಇರಲಿಲ್ಲ. ಹಾ, ನಾವೆಲ್ಲ ನಮ್ಮ ಮನೆಗೆ ಹುಟ್ಟಿರೋದೇನೆ. ಸುಮ್ಮನಿರು, ನಿನಗೆ ಏನೂ ಗೊತ್ತಾಗಲ್ಲ. ಹಾ, ತಗ ಈ ಹಣ್ಣು ತಗೊಂಡೋಗಿ ಒಳಕಿಟ್ಟು ಬರೋಗ್ ಹೋಗಿ. ಮತ್ತೆ ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ತೀನಿ, ನೀವೇ ತಗೊಂಡೋಗಿ ಹ್ಮ್ ಇಡ್ರಿ. ಇಲ್ಲ ಇಲ್ಲೇ ಇರಲಿ, ಆಮೇಲೆ ಬಂದಾಗ ಎತ್ತಿಡ್ತೀನಿ, ಹೋಗ್ತೀನಿ ನಾನು. ಎಲ್ಲಿಗೆ ಹೋಗ್ತೀಯ? ಎಲ್ಲಿಗೋ ಹೋಗ್ತೀನಿ, ನಾ ಅಮ್ಮ ಇರ್ಮಂತಕ್ಕೆ ಹೋಗ್ತೀನಿ, ನನಗೆ ಸ್ವಲ್ಪ ಕೆಲಸ ಇದೆ, ಯಾಕೋ ಬೇಜಾರಾಗ್ತಿದೆ, ಹೋಗಿ ಒಂದು ಸ್ವಲ್ಪ ಹೊತ್ತಿದ್ದು ಬರ್ತೀನಿ. ಹಾ ಸರಿ ಆಯ್ತು, ಹೋಗ್ ಬಾ ಗಂಗಾ. ಹ್ಮ್ ಹೋಗ್ ಬರೋಕ್ ನಿಧಾನಕ್ಕೆ ಬಾ. ಅಯ್ಯೋ, ಈ ಕಣ್ಣಿಂದನ ಇಷ್ಟ ಇದೆಲ್ಲ ನನ್ನ ಕೈಲಿ ನೋಡಕ್ಕಾಗಲ್ಲ, ಓವರ್ ಆಯ್ತು ಇದೆಲ್ಲನ. ಏನಾಗದೆ ಇರೋ ಬಸ್ರಿ ಆಗವಳ ನಂಗೆ ಮನೆಯವರೆಲ್ಲಾನು ಏನು ನೆಲದ ಮೇಕೆ ಕಾಲಿಕ್ಕಿರಿ ಎಲ್ಲಿ ಕಾಲ್ ಸೌದಾಗ್ತಾವೋ ನಂಗೆ ನೋಡ್ಕೊಂತಾರೆ ಅವಳನ್ನ. ಹಾ ಕವಿತಾ, ತಗೊಂಡೋಗಮ್ಮ, ತಗೊಂಡೋಗಿ ಫ್ರಿಡ್ಜ್ನಾಗ ಕಿಕ್ಕೋಗೋಗಿ. ಸರಿ ಅತ್ತೆ, ಇಕ್ತೀನಿ. ನೀವು ಊಟ ಮಾಡ್ತೀರಾ? ಅಯ್ಯೋ, ನಾನೆಲ್ಲ ಇಟ್ಕೊಂಡು ಊಟ ಮಾಡ್ತೀನಿ, ನಿನ್ನ ಅಣ್ಣ ಕೊಯ್ಕೊಂಡು ತಿನ್ನೋಗೋಗಿ ಹೋಗು. ಸರಿ ಅತ್ತೆ, ಇಲ್ಲೇ ಕೂತ್ಕೊಂಡಿರ್ರಿ, ಹೇ ಅಣ್ಣ ಕೊಯ್ಕೊ ಬರ್ತೀನಿ, ನೀವು ನಾವು ಇಬ್ರು ತಿನ್ನೋಣ. ಹ್ಮ್ ಸರಿ ಅಮ್ಮ, ಆಯ್ತು, ಕೂತ್ಕೊಂಡಿರ್ತೀನಿ, ಹೋಗು. ಹೆಂಗೋ ನಮ್ಮ ಕವಿತಾ ಬಂದಾಗಿಂದ ಕಷ್ಟನೇ ಕಂಡಿದ್ಲು. ಹ್ಮ್ ಗಂಡನಿಂದ ಪ್ರೀತಿ ಇರಲಿಲ್ಲ, ಮಕ್ಕಳಾಗ್ಲಿಲ್ಲ, ಎಲ್ಲ ತೊಂದರೆ ಅನುಭವಿಸಿ ಈಗ ಹೆಂಗೋ ಎಲ್ಲ ಪ್ರೀತಿನೂ ಸಿಗ್ತೈತಿ. ಹಿಂಗೆ ಇದ್ರೆ ಅಷ್ಟೇ ಸಾಕು. ದೇವ್ರೇ, ನಮ್ಮ ಕವಿತಾ ಯಾವಾಗ್ಲೂ ಹಿಂಗೆ ಖುಷಿ ಖುಷಿಯಾಗಿ ಈ ಮನೆ ಬೆಳಗಂಗ್ ಮಾಡಪ್ಪ. ಹ್ಮ್.
ಗಂಗಾ ಗಂಗಾ ಬಾರಿ ಬಾ, ಏನ್ ಸಮಾಚಾರ? ಊಟ ಆಯ್ತಾ ಅಲ್ಲೇ? ಅಯ್ಯೋ ಊಟನೂ ಇಲ್ಲ ಎಂಥದ್ದು ಇಲ್ಲ, ಬೆಳಗ್ಗೆ ಮಾಡಿದ್ದು ಮಧ್ಯಾಹ್ನ ಇನ್ನೂ ಊಟ ಮಾಡಿಲ್ಲ. ಯಾಕೋ ಮನೇಲಿ ಬೇಜಾರಾಯ್ತು, ಅದಕ್ಕೆ ಬಂದೆ. ಹಾ ಅಪ್ಪ ಎಲ್ಲಿ ಗೊತ್ತಮ್ಮ? ನಿಮ್ಮಪ್ಪ ಯಾಕೋ ಕೂಲಿ ಹೋಗೈತಿ. ಹಾ ಅವಳೆಲ್ಲಿ ಸಿಂಧು? ಅವಳು ಕಾಲೇಜ್ಗೆ ಹೋಗವಳೆ. ಹ್ಮ್ ಕುಕ್ಕಳಮ್ಮ, ಯಾಕೆ ಬೇಜಾರಾಗಿದ್ಯಾ? ಯಾಕೋ ಮಗ ಸಪ್ಪಗೈತೆ, ಏನಾಯ್ತು? ಹಾ ಕುಕ್ಕ. ಏನೂ ಇಲ್ಲ, ಸುಮ್ಮನೆ ಯಾಕೋ ಸ್ವಲ್ಪ ಬೇಜಾರಾಯ್ತು ಅಷ್ಟೇನೆ. ಹ್ಮ್ ಅದ್ ಸರಿ, ಕವಿತಾ ಹೆಂಗಿದ್ದಾಳೆ? ಹಾ ಈಗ ಎಷ್ಟು ತಿಂಗಳು ಅವಳಿಗೆ? ಹೆಂಗೋ ಅತ್ಲಾಗೆ ಕವಿತೆಗೆ ಒಂದು ಪಾಪು ಆಗ್ತಾ ಇರೋದು ನನಗೂ ಸಂತೋಷ ಆಗ್ತೈತಮ್ಮ. ಹ್ಮ್ ಮುಂಚೆ ಎಲ್ಲ ಕವಿತಾ ಯಾವಾಗ್ಲೂ ಸಪ್ಪಗಿರೋಳು, ಆ ಚಂದ್ರನು ಅಷ್ಟೇನೆ, ಅವಳನ್ನ ಚೆನ್ನಾಗಿ ನೋಡ್ಕೊಂತಾನೆ ಇರ್ಲಿಲ್ಲ. ಹೆಂಗೋ ಈಗೆಲ್ಲನ ಒಳ್ಳೇದೇ ಆಯ್ತು. ಹ್ಮ್ ಈಗ ಹೆಂಗೋ ಈಗ ಎಷ್ಟು ತಿಂಗಳೇ? ಈಗೇನ ನಾಲ್ಕೈದು ತಿಂಗಳು ಇರ್ಬೇಕೇನು ಅಲ್ವೇ? ಹಾ ಅಮ್ಮ ಸುಮ್ಮನಿರ್ತೀಯಾ? ಅಲ್ಲೂ ಇದೇ ವಿಷಯ, ಇಲ್ಲೂ ಇದೇ ವಿಷಯನ? ಆ ಕವಿತನ ವಿಷಯ ಬಿಟ್ಟರೆ ಬೇರೆ ಏನೂ ಇಲ್ವಾ? ಏ ಸುಮ್ಮನಿರು, ನಿನಗೆ ನನಗಿಂತ ನಾ ಕವಿತಂದೇ ಚಿಂತೆ ಆಗಿರಂಗೈತಿ. ಅವಳು ಬಸ್ರಿ ಆಗಿದ್ರೆ ಹಾ ನಿನ್ ಮಗಳು ಆಗಿಲ್ಲ ಅಂತ ಚಿಂತೆ ಇಲ್ಲ ನಿನಗೆ. ಕವಿತಾ ಬಸ್ರಿ ಆಗಿ ಅವಳೆ ಎಷ್ಟು ತಿಂಗಳು ಚೆನ್ನಾಗಿದ್ದಾಳ ಅಂತನ ವಿಚಾರಿಸ್ತೀಯ. ಹಾ ಸುಮ್ಮನಿರು, ನನಗೆ ಆ ಮನೆಗೂ ಇಂಥ ವಿಷಯ ಕೇಳಿ ಕೇಳಿ ಕಿರಿಕಿರಿ ಆಗುತ್ತಂತ ಇಲ್ಲಿಗೆ ಬಂದ್ರೆ ಇಲ್ಲೂ ಅವಳ ವಿಷಯನೇ ಮಾತಾಡ್ತೀಯಲ್ಲ. ಹಾ ನೀನೇ ತಾನೇ ಆಗಿರೋ ಮಗುನ ಬೇಡ ಅಂತ ನಮ್ಮ ಮಾತ್ರೆ ತಗೊಂಡು ಅಬರ್ಷನ್ ಮಾಡ್ಕೊಂಡಿದ್ದು, ಯಾರನ್ನ ಬೇಡ ಅಂತಂದ್ರ? ಹಾ ಏ ನಾವು ಖುಷಿ ಪಟ್ಟಿದ್ವಿ ನಿನ್ ತಾಯಿ ಆಗ್ತಿದ್ಯಾ ಅಂತನ, ನೀನಾಗಿ ನಿನ್ ನಿನ್ ಕೈಯಾರೆ ಹಾಳು ಮಾಡ್ಕೊಂಡೆ. ಈಗ ಅವಳ ತಾಯಿ ಆಗ್ತಾ ಇದ್ದಾಳೆ ಅಂತನ ಅವಳ ಸಂತೋಷ ನೋಡಿ ನೀನ್ ಯಾಕೆ ಹೊಟ್ಟೆ ಉರ್ಕಂತೀಯೇ? ಹಾ ಇದನ್ನ ಬಿಟ್ಬಿಡು, ಹೊಟ್ಟೆ ಉರ್ಕಮ್ಮ ಅಂತದ್ದ. ಹಾ ಆಗಿರೋದ್ನ ನಿನ್ ಕೈಯಾರೆ ನೀನೇ ಹಾಳು ಮಾಡ್ಕೊಂಡೆ. ಈಗ ನಾನ್ ತಾಯಿ ಆಗ್ಬೇಕು ಅಂದ್ರೆ ಆಗ್ಬಿಡುತ್ತಾ? ನಾ ಬಯಸ್ದಂಗೆಲ್ಲ ನಾ ಆಗಕ್ಕೆ ಅದೇನೇನು ಮಾರ್ಕೆಟ್ನಾಗ ಸಿಗೋ ತರಕಾರಿ ಹಣ್ಣು ಅಲ್ಲ ಕಣಮ್ಮ, ನಮ್ಗೆ ಬೇಕಾದಾಗ ತಾಂಬರಕ್ಕೆ, ಬೇಡದೆ ಇದ್ದಾಗ ಬಿ ಬಿಸಾಕಕ್ಕೆ. ಹಾ ನಾನು ಏನೇನೋ ಟ್ರಿಪ್ ಮಾಡ್ಬೇಕು ಅದು ಇದು ಅಂತನ ಮಾಡ್ಕೊಂಡೆ. ಈಗ ಆ ಕವಿತನ್ನ ಮನೆಯವರೆಲ್ಲ ಸೇರಿ ವಿಚಾರಿಸ್ಕೊಂಬದ್ ನೋಡ್ತಾ ಇದ್ರೆ ನನಗೆ ಹೆಂಗೇನೆ ಮೈಯೆಲ್ಲ ಉರ್ದೋಗುತ್ತೆ. ಏನ ಯಾರಿಗೂ ಯಾರಿಗೂ ಆಗ್ಬಾರ್ದೇ ಇರೋಂಥ ಮಗು ಅವಳಿಗೆ ಆಗ್ತೈತೇನೋ ಅನ್ನೋ ಥರ ನಮ್ಮ ಮನೆಯವರೆಲ್ಲನ ಅವಳು ಅಷ್ಟೊಂದು ಕೇರ್ಫುಲ್ ಆಗಿ ನೋಡ್ಕೊಂತಾ ಇದ್ದಾರೆ. ನಮ್ಮ ಅತ್ತೆ ಅಂತ ಬಿಡು, ಹಾ ಏನ್ ಅನ್ಕೊಟ್ ಅಂತ ಅನ್ಕೊಟ್ಟಿದ್ದೇನು, ನನಗೆ ಕೆಲಸ ಹೇಳೋದೇನು, ಅವಳನ್ನ ಆರಾಮಾಗಿ ವಾಕಿಂಗ್ ಹೋಗು, ಊಟ ಮಾಡು ಮನಿಕ ಅಂತ ಹೇಳ್ಕೋದೇನು. ನನಗಂತೂ ಅದನ್ನೆಲ್ಲ ನೋಡ್ತಾ ಇದ್ರೆ ಮೈಯೆಲ್ಲ ಉರ್ದೋಗುತ್ತೆ. ಹಾ ಹೋಗ್ಲಿ ಬಿಡು, ನೀನ್ ಯಾಕೆ ಅದಕ್ಕೆ ತಲೆ ಕೆಡ್ಸ್ಕೊಂತೀಯ? ಅವಳಿಗೆ ಹೆರಿಗೆ ಆಗೋವರೆಗೂ ಚೆನ್ನಾಗಿ ನೋಡ್ಕೊ, ಆಮೇಲೆ ನಿನಗೇನಾದ್ರೂ ಮಗು ಆದ್ರೆ ಅವಳು ನಿನ್ನ ಚೆನ್ನಾಗಿ ನೋಡ್ಕೊಂತಾಳೆ. ಹ್ಮ್ ಏನ್ ನೋಡ್ಕೊಂತಾಳೋ ಏನೋ, ನನಗಂತೂ ಈಗ್ಲೇನೆ ಆ ಮನೆಯಾಗೆ ಒಂಥರ ಆಗ್ತೈತಿ. ಹ್ಮ್ ಅವಳ ಅಷ್ಟು ಇದ್ರಾಗೆ ನೋಡ್ಕೊಂತ ಇದ್ರೆ ಏನ್ ಹಂಗೇನೆ ಸೀನ್ ಗೆಲ್ಲದ ಮಗುನ ಎತ್ಕೊಡ್ತಾಳೇನೋ ಆ ಮನೆಗೆ ಅನ್ನಂಗೆ. ಏ ಗಂಗಾ, ಹೊಟ್ಟೆ ಊರಿನ ಬಿಟ್ಬಿಡು ನೀನು. ಹಾ ನಿನ್ನೆ ದಡ್ತನದಿಂದನ ಆಗಿರೋ ಮಗುನು ಕಳ್ಕಂಡೆ, ಇನ್ಮೇಲಾದ್ರೂ ಮಗು ಮಾಡ್ಕೊಂಬಕ್ಕೆ ಪ್ರಯತ್ನ ಮಾಡು. ಹ್ಮ್ ಆಗಿದ್ರೆ ಇಂಥವೆಲ್ಲ ಏನ್ ಮಾತ್ರೆಗಿದ್ರೆ ನುಂಗಕ್ ಹೋಗ್ಬೇಡ. ನಿನ್ ಗಂಡನೂ ಅಷ್ಟೇನೆ ನಿನ್ನ ಪ್ರೀತಿಯಿಂದ ನೋಡ್ಕಂತಾನೆ. ಈಗ ನೋಡು, ನಿನ್ನ ಸರಿಯಾಗಿ ಮಾತಾಡ್ಸಲ್ಲ ಅಂತ ಹೇಳ್ತಾ ಇದೀಯ, ಎಲ್ಲದಕ್ಕೂ ಕಾರಣ ನೀನೇನಿ. ನಿಮ್ಮ ಮನೆಯವ್ರ ವಿರೋಧ ಕಟ್ಕೊಂಡು ನಿನ್ ಮನೆಗೆ ಹೋದಾಗ ಎಷ್ಟು ಚೆನ್ನಾಗಿ ನೋಡ್ಕೊಂಬೋರು ಎಲ್ಲಾರು, ನಿನ್ ಕೈಯಾರೆ ನೀನೇ ಎಲ್ಲ ಹಾಳು ಮಾಡ್ಕೊಂಡೆ. ಹಾ ನನ್ ಗಂಡ ಅಂತ ಇವಾಗ ಸರಿಯಾಗಿ ಮಾತೇ ಆಡ್ಸಲ್ಲ ಕಣಮ್ಮ. ಹ್ಮ್ ನಗ್ ನಗ್ತಾ ಮಾತಾಡೋದೇ ಇಲ್ಲ, ಏನೋ ಕೇಳಿರಂಗೇನೆ ಹಿಂಗ್ ಮಕ ದೂರ ದೂರ್ಕೊಂಡು ನೋಡ್ಕೊತಾ ನೋಡ್ತಾರೆ. ಹ್ಮ್ ಇನ್ನೇನ್ ಮಾಡ್ತಾರೆ? ಯಾವುದೇ ಗಂಡ್ಸಾಯ್ದ್ರೂ ಆಯ್ತು, ಮಕ್ಕಳಾದ್ರೆ ಖುಷಿ ಪಡ್ತಾರೆ. ನೀನು ಹಾಗಿರೋ ಮಗುನ ತೆಗೆಸ್ಕೊಂಡಲ್ಲ, ನಿನ್ ಗಂಡಗೂನು ತಿಳಿಸ್ದಂಗೆ. ಅದಕ್ಕೆ ಮತ್ತೀಗ ಸಿಟ್ಟು. ಹ್ಮ್ ಬಿಡು, ಹೋಗ್ಲಿ. ಇನ್ನೊಂದು ನಿನ್ನ ಹೊಟ್ಟೆಲಿ ಒಂದು ಪಾಪು ಆದ್ರೆ ಎಲ್ಲ ಸರಿ ಹೋಗುತ್ತೆ. ಹಾ, ಇನ್ಮೇಲಾದ್ರೂ ತಿಳ್ಕೊಂಡು ನಡ್ಕ ಮತ್ ಕಲ್ತ್ಕ, ನಿನ್ ಗಂಡನ ಮನ್ಸ ಅರ್ಥ ಮಾಡ್ಕೊಂಡು. ಹಾ, ಅವನ್ಗೆ ಮಕ್ಕಳಂದ್ರೆ ತುಂಬಾ ಪ್ರೀತಿ. ಅದು ಗೊತ್ತಿದ್ದು ಗೊತ್ತಿದ್ದನು ನೀನು ಎಲ್ಲ ಹಾಳು ಮಾಡ್ಕೊಂಡಿಯಲ್ಲ, ಅದಕ್ಕೆ ಮತ್ತೀಗ ಅವ್ನು ನಿನ್ನ ಹಂಗೆ ಅಸಡ್ಡೆ ಮಾಡ್ತಾ ಇರೋದು. ಹ್ಮ್ ಅಂತ ಹುಡ್ಗ ಸಿಗ್ಬೇಕು ಅಂದ್ರೆ ಪುಣ್ಯ ಮಾಡಿದ್ದೆ. ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದ. ಅವಾಗ ಅವಾಗ ಬಂದು ಅತ್ತೆ ಮಾವ ಅಂತ ಹೇಳಿ ಎಲ್ಲ ಕಷ್ಟ ಸುಖ ವಿಚಾರಿಸ್ತಿದ್ದ. ಈಗ ಮನೆ ಕಡೆಗೆ ಬರೋದಿಲ್ಲ ನೀನ್ ಹಿಂಗ್ ಮಾಡಿರೋದಕ್ಕೆ. ಹಾ, ಹೋಗ್ಲಿ, ಕುಕ್ಕೊಂಡಿರು. ಯಾಕೆ, ಏನ್ ಮಾಡ್ತೀಯಾ? ಏನೂ ಇಲ್ಲ, ಊಟ ಮಾಡ್ಬೇಕು, ಊಟಕ್ಕೆ ಇಕ್ಕಂಬತ್ತೀನಿ. ನೀನು ಊಟ ಮಾಡ್ತೀಯೇನು? ಹ್ಮ್ ಇಕ್ಕಂಬ, ಕುಕ್ಕೊಂಡು ಊಟ ಮಾಡೋಣ. ಸರಿ, ಇಟ್ಕೊಬತ್ತೀನಿ, ಕುತ್ಕೊಂಡಿರು ಇಲ್ಲೇನೆ. ನಿಮ್ಮ ಅಪ್ಪ ಏನು ಬರ್ತಾರೆ ಇವಾಗ್ಲಾಗ್ಲಾನ. ನನಗೂ ಒಂದು ಮಗು ಆದ್ರೆ ಮುಂಚೆ ಥರನೇ ಆಗುತ್ತೆ. ಹ್ಮ್ ನಾನು ಇನ್ಮೇಲೆ ಅಂಥವೆಲ್ಲ ಮಾತ್ರೆ ಗೀತ್ರೆ ಏನು ತಗೊಂಬಕ್ ಹೋಗಲ್ಲಪ್ಪ. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.